Gadag ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಪುರಸಭೆಯಲ್ಲಿ ಪುರಸಭೆಯ ಮುಖ್ಯಾಧಿಕಾರಿ ಮಹೇಶ್ ಹಡಪದ ಅಧ್ಯಕ್ಷತೆಯಲ್ಲಿ 2024-25ನೇ ಸಾಲಿನ ಬಜೆಟ್ ಮಂಡನೆ ನಡೆಯಿತು. ಪುರಸಭೆಯ ಮೂಲ ಅನುದಾನ, ಎಸ್ಎಫ್ಸಿ ಮುಕ್ತ ನಿಧಿ, 15ನೇ ಹಣಕಾಸು ಸೇರಿದಂತೆ ಇನ್ನಿತರ ಅನುದಾನದ ಮೂಲ ಸೇರಿ ಒಟ್ಟು 24,44,03,000 ರೂಪಾಯಿಗಳ ಬಜೆಟ್ ಮಂಡನೆಯನ್ನು ಪುರಸಭೆಯ ಮುಖ್ಯ ಅಧಿಕಾರಿ ಮಹೇಶ್ ಹಡಪದ ಮಂಡಿಸಿ ಬಜೆಟ್ ಬಗ್ಗೆ ಮಾಹಿತಿ ನೀಡಿದರು. ಈ ಸಮಯದಲ್ಲಿ ಪುರಸಭೆಯ ಸದಸ್ಯರು ಹಾಗೂ ಪುರಸಭೆಯ ಎಲ್ಲ ಆಡಳಿತ ಮಂಡಳಿಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಕ್ಯಾಮರಾಮನ್ ರಾಜು ಸೂರಣಗಿ ಜೊತೆ ವೀರಣ್ಣ ಹಡಪದ, NKS TV4, Lakshmeshwar.
ಪುರಸಭೆ ನಿಧಿ ಸ್ವಂತ ಮೂಲದಿಂದ, ಅಂದರೆ ಮನೆ ಕರ, ಮಳಿಗೆ ಬಾಡಿಗೆ, ನೀರಿನ ಕರ ಮತ್ತು ಇತರೆ ಫೀಗಳ ಮೂಲದಿಂದ 3,70,56,000 ರೂಪಾಯಿಗಳನ್ನು ಅಂದಾಜಿಸಲಾಗಿದೆ. ಅನುದಾನದ ಮೂಲ ಅಂದರೆ ಎಸ್ಎಫ್ಸಿ ಮುಕ್ತ ನಿಧಿ, 15 ಹಣಕಾಸು ಮತ್ತು ಇತರೆ ಅನುದಾನದ ಮೂಲದಿಂದ 9,71,38,000ಗಳನ್ನು ನಿರೀಕ್ಷಿಸಲಾಗಿದೆ. ಇತರೆ ಅಸಾಮಾನ್ಯ ಖಾತೆಯಿಂದ 1,28,58,000 ನಿರೀಕ್ಷಿಸಲಾಗಿದೆ. ಹೀಗೆ ಒಟ್ಟು ಅಂದಾಜು 14,70,48,000ಕ್ಕೆ ಆರಂಭಿಕ ಶುಲ್ಕ 9,73,55,000 ಕೂಡಿಸಿಕೊಂಡು ಒಟ್ಟು ನಮ್ಮ ಬಜೆಟಿನ ಗಾತ್ರ 24,44,03,000 ರೂಪಾಯಿಯಾಗಿರುತ್ತದೆ. ಸನ್ 2024-25ನೇ ಸಾಲಿಗೆ ಪುರಸಭೆ ನಿಧಿಯಿಂದ ಆಡಳಿತ ಮತ್ತು ಕಚೇರಿ ವೆಚ್ಚ, ನೀರು ಸರಬರಾಜು, ಬೀದಿ ದೀಪ, ಸಾರ್ವಜನಿಕರ ಆರೋಗ್ಯ ಇತ್ಯಾದಿಗಳಿಗಾಗಿ 3,57,37,000 ಮೀಸಲಿಡಲಾಗಿದೆ. ಅನುದಾನದಿಂದ ಬಂದಂತಹ ಮೊತ್ತವನ್ನು ಪುರಸಭೆ ನೌಕರರ ವೇತನ, ನೀರು ಸರಬರಾಜು ಮತ್ತು ಬೀದಿ ದೀಪ, ವಿದ್ಯುತ್ ಬಿಲ್ಲು ಪಾವತಿ, ರಸ್ತೆ ಮತ್ತು ಚರಂಡಿ ಇತ್ಯಾದಿಗಳಿಗಾಗಿ ಒಟ್ಟು 9,71,38,000 ಮೀಸಲಿಡಲಾಗಿದೆ. ಅಸಾಮಾನ್ಯ ಖಾತೆ ಅಂದರೆ ಸರ್ಕಾರಕ್ಕೆ ಕಟ್ಟಬೇಕಾದ ಉಪಕರ ಮತ್ತು ಆಸ್ತಿ ತೆರಿಗೆ ಇತ್ಯಾದಿಗಳಿಗಾಗಿ 2,64,33,000 ರೂಪಾಯಿಗಳನ್ನು ಮೀಸಲಿಡಲಾಗಿದೆ. ಆರಂಭಿಕ ಶುಲ್ಕಿನಲ್ಲಿ ಉಳಿದಂತಹ ಅನುದಾನವನ್ನು ಬಾಕಿ ಕಾಮಗಾರಿಗಳಿಗೆ, ಐಡಿಎಸ್ಎಂಟಿ ಮಳಿಗೆ ನಿರ್ಮಾಣ ಮತ್ತು ಹೂಡಿಕೆ ಅನುದಾನದ ಕಾಮಗಾರಿಗಳಿಗಾಗಿ 7,68,63,000 ಮೀಸಲಿಡಲಾಗಿದೆ. ಹೀಗೆ ಒಟ್ಟು 23,61,71,000 ಪಾವತಿಗಳನ್ನು ಅಂದಾಜಿಸಲಾಗಿದೆ. ಈ ರೀತಿಯಾಗಿ ಒಟ್ಟು ನಮ್ಮ ಬಜೆಟ್ ಗಾತ್ರ 24,44,03,000 ರೂಪಾಯಿಗಳಲ್ಲಿ 23,61,71,000 ಕಳೆದು 82,32,000 ಉಳಿತಾಯ ಬಜೆಟ್ ಅನ್ನು ಇವತ್ತು ಅಂದಾಜಿಸಲಾಗಿದೆ.